ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನುಷಾ ರೈ ಮಾತಾಡ್ತಾ ಇದ್ದೀನಿ. ಎಸ್, ಇವತ್ತು ಮೀನಾಕ್ಷಿ ಕೆಫೆ ಬಾರ್ ನಮ್ಮ ರಾಜಾಜಿನಗರಲ್ಲಿ ಓಪನ್ ಆಗಿದೆ. ಡೆಫಿನೆಟ್ಲಿ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುವಂಥ ಒಂದು ಪ್ಲೇಸ್ ಇದು. Because food ಅಂದರೆ ಯಾರಿಗೆ ಇಷ್ಟ ಇಲ್ಲ? ಸ್ಪೆಷಲಿ ಸೌತ್ ಇಂಡಿಯನ್ ಫುಡ್ಸ್ ಅಂತೂ ತುಂಬ ಎಕ್ಸ್ಟ್ರಾಡಿನರಿ ಆಗಿ ಇವರು ಪ್ರಿಪೇರ್ ಮಾಡ್ತಾರೆ. ಆ್ಯಂಡ್ ನಾನು ಕೂಡ ಬಂದ ತಕ್ಷಣ ನನಗೆ ಕಾಂಬೋನೇ ಕೊಟ್ಟರು. And I love for coffee always. Coffee ಅಂತೂ ಅಲ್ಟಿಮೇಟ್ ಆಗಿದೆ. ಕಾಫಿ ಅಂದರೆ ಯಾರಿಗೆ ಇಷ್ಟ ಇಲ್ಲ? ಸೊ ಸೌತ್ ಇಂಡಿಯನ್ ಡಿಶಸ್ ಅಂದರೆ ಯಾರಿಗೆ ಇಷ್ಟ ಇಲ್ಲ? ಎಲ್ರಿಗೂ, ಪ್ರತಿಯೊಬ್ಬರಿಗೂ ಬೆಳಗ್ಗೆ ಎದ್ರೆ ಸೌತ್ ಇಂಡಿಯನ್ ಡಿಶಸ್ಸೇ ಇಷ್ಟ ಆಗೋದು. ಪ್ರಪಂಚದಲ್ಲಿ ಯಾವುದೇ ಮೂಲೆಗೆ ಹೋದ್ರೂ ಇಷ್ಟಪಡೋದೇ ಸೌತ್ ಇಂಡಿಯನ್ ಡಿಶಸ್. ಸೊ ಮೀನಾಕ್ಷಿ ಕೆಫೆ ಬಾರ್ನಲ್ಲಿ ತುಂಬ ಅದ್ಭುತವಾಗಿ, ತುಂಬ ರುಚಿಕರವಾಗಿ ಪ್ರಿಪೇರ್ ಮಾಡ್ತಾರೆ. ಆ್ಯಂಡ್ ಕಾಫಿ ಅಂದರೆ ಯಾರಿಗೆ ಇಷ್ಟ ಇಲ್ಲ? I love coffee for always. So ಒಂದು ದಿನಕ್ಕೆ ಒಂದು 2-3 ಟೈಮ್ಸ್ ಅಂತೂ ಕಾಫಿ ಬೇಕೇ ಬೇಕು ನನಗೆ. ಎಲ್ಲಿ ಕಾಫಿ ಚೆನ್ನಾಗಿ ಮಾಡ್ತಾರೆ ಹುಡ್ಕೊಂಡು ಹೋಗಿ ಕುಡಿತೀನಿ. ಸೊ ಇಲ್ಲೂ ಕೂಡ definitely I'll come and have coffee because I tasted coffee also and ಎಲ್ಲ ಫುಡ್ ಕಾಂಬೋನು ಟೇಸ್ಟ್ ಮಾಡಿದೆ, ತುಂಬ ರುಚಿಯಾಗಿದೆ. ಸೊ ಮೀನಾಕ್ಷಿ ಕೆಫೆ ಬಾರ್ ಫೌಂಡರ್ಸ್ಗೆ ಆಲ್ the very best ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗೆ ಇನ್ನೂ ಹೆಚ್ಚು ಹೆಚ್ಚು ಬ್ರಾಂಚ್ಗಳನ್ನ ಓಪನ್ ಮಾಡಿ, ಹೀಗೆ ರುಚಿಕರವಾದ ತಿಂಡಿಗಳನ್ನ ನಮ್ಮ ಕರ್ನಾಟಕದ ಜನತೆಗೆ ಕೊಡಲಿ ಅಂತ ನಾನು ಹಾರೈಸ್ತೇನೆ.